ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸಲ್ಲಿಸುತ್ತಾ, ಅಕ್ರಾನ್ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗ್ಯ ಅಂತ ಮಠದ ಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇದನ್ನ ಅರ್ಧ ಗಂಟೆ ಮುಂದೆ ಯಾಕಂತ ಕೇಳಿದ್ರೆ ಅಮಾಸಿ ಸತನ್ ಕತ್ತಿರ್ತದೆ ನಮ್ಮಲ್ಲಿ. ಅರ್ಧ ಗಂಟೆ ಪ ಪೈಲೆ ಪ್ರವಚನ. ಜೀವನದೊಳಗೆ ಸಾಯಿಸ್ಲಿಕ್ಕೆ ಯಾರು ರೆಡಿ? ಸಾಯಿಸ್ಲಿಕ್ಕೆ ನಾವು ಯಾರು ರೆಡಿ? ತಯಾರ ಏನಾರ ಸಾಯಿಸ್ಲಿಕ್ಕೆ ತಯಾರು ಮಾಡಿದೇವು ನಾವು ಯಾರ? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕಿದ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಬಂದೇವು ಭೋಗ ಮತ್ತೆ ಬರೋದಿಲ್ಲ. ಎಲ್ಲಿ ತನಕ ಇದ್ದೇವೋ ಅಲ್ಲಿ ತನಕ ಯಾರ ಕುಚ್ಚು ಮಾಡಿ ಹೋಗೋದದ, ತಿಳ್ಕೊಂಡು ಹೋಗೋದದ. ನಾವು ಬಂದೇ ಹೋದೆ ನಮ್ಮ ಜನ್ಮ ಸಾರಲ್ಲ. ಅದು ಜನ್ಮ ಕುಚ್ಚು ಜನ್ಮ, ಮಾನವ ಜನ್ಮ ಸಿಗದೆ ಬಹಳ ದುರ್ಲಭ ಅದ. ಸಿಕ್ಕ್ಯದ ನಮಗೆ ಬಹು ಲಾಭ. ಲಾಭದ ಮಹತ್ವ ಬಹಳ ದೊಡ್ಡದದ. ಪುಣ್ಯಾತ್ಮಗಳೇ, ಜೀವನ ಅದ್ಭುತ. ಒಂದು ವ್ಯಕ್ತಿ ಒಂದು ಊರೊಳಗೆ ಭಾಳ ಸಂಪಾದನೆ ಇದ್ದ, ಭಾಳ ರೊಕ್ಕ ರೊಕ್ಕ ಇದ್ದಂಥ ವ್ಯಕ್ತಿ ಇದ್ದ. ಅವು ಸೈಲಾಗ ರೆಡಿಯಾಗಿದ್ದ, ಸೈಲಾಗ ರೆಡಿಯಾಗಿದ್ದ. ಮಕ್ಕಳು ಭಾಳ ಇದ್ದು, ನಮ್ಮ ಅಪ್ಪು ಸಾಯಿ ಬಿಡಬಾರ್ದು ಅಂತ ತಿಳ್ಕೊಂಡು ಎಲ್ಲ ದವಾಖಾನೆ, ಈ ದವಾಖಾನೆ, ಆ ದವಾಖಾನೆ ಎಲ್ಲ ತೋರಿಸು. ಬಟ್ ಏನು ಏನು ಎಲ್ಲಿ ಏನಾಗಿಲ್ಲ. ಒಂದು ಗುರುಬಲ್ಲಿ ಹೋಗ್ಬೇಕು, ಗುರು ತೋರಿಸ್ಬೇಕಂತ ತಿಳ್ಕೊಂಡು ಆ ಆ ಅಜ್ಜ ಕರ್ಕೊಂಡು ತೊಗೊಂಡು ಬಂದು ಗುರು ಕುಂತಿರು. ಗುರುಗಳೇ, ಗುರುಗಳೇ, ನಮಸ್ಕಾರ, ನಮಸ್ಕಾರ. ನಮ್ಮ ಅಪ್ಪಗೆ ಜಿಂಜಿ, ನಮ್ಮ ಅಪ್ಪಗೂ ಚಲೋ ಮಾಡಿರಿ, ಔಷಧ ಹೆಚ್ಚು ಮಾಡಿಕೊಡ್ರಿ, ಔಷಧ ಹೆಚ್ಚು ಮಾಡಿರಿ, ನಿವಾರಣೆ ಮಾಡಿರಿ, ಶರೀರ ರೋಗಿಷ್ಟಾಗ್ಯದ ಅಂತ ಕೇಳಾಗ ಆ ಮಹಾತ್ಮಗೂ ಬುದ್ಧನಂಥ ವ್ಯಕ್ತಿಗೆ ಭಾಳಷ್ಟು ನಗು ಬಂತು. ನಗು ನಕ್ಕರು.
ಮಕ್ಕಳು ಅಂದ ಬಳಿಕನು ಆ ಮುದುಕನು ಅಂದ, ಹೇ ಪುಣ್ಯಾತ್ಮ, ನನ್ನ ಜೀವನದೊಳಗೆ ಚಂದ ಮಾಡು, ಚಂದಿಕ್ಕು ಅಂತ ಕೇಳಾಗ ಆ ಜಾಗದಾಗ ಬುದ್ಧಗೂ ನಮಸ್ಕು ಬಂತು, ಭಾಳ ನಗು ಬಂತು. ಅಂಥ ವ್ಯಕ್ತಿ ಕೇಳ್ದ, ಇಳಿದು ಶಂಬರ್ ವರ್ಷ ನಿಮ್ಗೆ, ನಮಗೆ ಶಂಬರ್ ಅವಶ್ಯ ಹೋಯ್ತು. ಶಂಬರ್ ವರ್ಷನೊಳಗೆ ಪರಮಾತ್ಮ ಹ್ಯಾಂಗೆ ಪಡಿಬೇಕು, ಪುಣ್ಯ ಹ್ಯಾಂಗೆ ಪ್ರಾಪ್ತಿ ಮಾಡ್ಬೇಕು ಅಂತ ನಾವೇನು ಜೀವನ ಅನ್ಕೊಂಡಿಲ್ಲ. ಮೃತ್ಯುಗೂ ನಾವು ಯಾರು ಗೆದ್ದಿಲ್ಲ, ಸಾವು ಸಾವಿಗ ನಾವು ಯಾರು ಗೆದ್ದಿಲ್ಲ. ಸಾವು ನಮ್ಗೆ ಹೆಂಗೆ ಐತದ, ಜೀವನಕ್ಕೆ ಹೆಂಗೆ ಹೋಯ್ತದ ಗ್ಯಾರಂಟಿ ಎಲ್ಲರಿಗೂ ಕುನಾದ ಬಳಿಕಂದ್ರೆ ಅದು ಸ್ವಂತ ನಮ್ಮಲ್ಲಿ ಯಾವಾಗ ಬಂದೇ ಇಲ್ಲ. ಪುಣ್ಯ ಮಾಡಬೇಕು, ಪರೋಪಕಾರ ಮಾಡಬೇಕು, ಜೀವನದೊಳಗೆ ಒಂದು ಧ್ಯಾನ ಮಾಡಬೇಕು, ಜನ್ಮ ಸಾರ್ಥಕ ಮಾಡೋಂಥ ಕಾರ್ಯ ಜೀವನದೊಳಗೆ ಯಾವನೂ ಮಾಡೇ ಇಲ್ಲ. ಅವು ಸಂಬಂಧ ಬಂದದ, ಅದಕ್ಕೆ ನಮ್ಮ ಜೀವನದಾಗ ಅದು ಸೋಂಚೆ ಬಂದಿಲ್ಲ. ಯಾವಾಗ ನಾವು ಮೃತ್ಯು ಸೋಂಚ ಮೃತ್ಯು ಬಳಿಕ ಬಂದದೋ ಆ ಟೈಮ್ನಾಗ ನಾವು ಸಾಯ್ಬಾರ್ದಂತ ವಿಷಯ ಬರ್ತದೆ. ಇವತ್ತಿನ ಬೋದಾಗ ನೋಡ್ರಿ, ಏಟ್ ಡ ಎಷ್ಟ್ ಡಾಕ್ಟರ್ ಇಲ್ಲ, ಎಷ್ಟು ಮದ್ದಾಗಿಲ್ಲ, ಹಜಾರು ಹಜಾರು ಲಾಖೋ ಲಾಖೋ ಗೋಲಿಗಳಿಗೆ ಲಾಖೋ ಲಾಖೋ ಬಳಿಕಂದ್ರೆ ರೋಗ ಹೆಚ್ಚಾಗ್ಯದ, ಕಮ್ಮಾಗಿಲ್ಲ. ಸಾಯ್ದೇನು ತಪ್ಪಿಲ್ಲ, ಸಾಯ್ಲತ್ತ ಸಾಯಿ ತಪ್ಪೇ ಇಲ್ಲ, ಸಾಯ ಅನ್ನೋ ಗ್ಯಾರಂಟಿ ನೈಂಟಿ ನೈನ್ ಪರ್ಸೆಂಟ್ ಸಾಯೋದು ಗ್ಯಾರಂಟಿ. ಹಾಂ, ಮದ್ದಿನ ಸಮಯದವನು ಇಕ್ಕದಿನ ಸ್ವಲ್ಪ ಒಂದು ಈಗ ಸಾಯೋ, ನಾಳೆ ಸಾಯ್ಬೋದು, ನಾಳೆ ನಾಡ್ದು ಸಾಯ್ಬೋದು, ಒಂದು ಮೂರು ದಿವಸ ಮತ್ತೆ ಸಾಯ್ಬೋದು. ಅದಕ್ಕೆ ಸಾವು ಯಾರು ಕದಗಿಲ್ಲ, ಸಾಯೋದು ಗ್ಯಾರಂಟಿ. ಪುಣ್ಯಾತ್ಮಗಳೇ, ನಮ್ಮ ಜೀವನದಾಗ ನಾವು ಈ ಕಾ ಈ ಕಾರ್ಯ ಮಾಡುವರಿ ಸಂಪತ್ತು, ಅಷ್ಟೈಶ್ವರ್ಯ, ಕಿಮ್ಮತ್, ಕೀರ್ತಿ, ಮಾನ, ಸಮ್ಮಾನ, ಬೆಲೆ, ಮಹತ್ವ, ಇದಕ್ಕೆ ನಾವು ಭಾಳ ಕಿಮ್ಮತ್ ಕೊಡ್ತದೆ. ಜನ್ಮ ಸಾರ್ಥಕ ಆಯ್ತದೆ ಅನ್ನೋ ನಮಗೆ ಯಾರ ಉಪಯೋಗ ಬರ್ತಂದು ನಾವು ಜೀವನದಾಗ ಭಾಳ ಲೆಕ್ಕ ಹಾಕ್ತೇವೆ. ಈಗ ಹೆಂಡ್ರ ಮಕ್ಕಳು ಎಲ್ಲಿ ತನಕ ಅಂತ ಕೇಳಿದ್ರೆ ನಮ್ಮ ಜೀವನದಾಗ ಎಲ್ಲಿ ತನಕ ನಮ್ಗೆ ಅಲ್ಲಿ ಆಮ್ದನಿದು, ನಮ್ಗೆ ಎಲ್ಲಿ ತನಕ ಜೀವನದೊಳಗೆ ನಮ್ಗೆ ಮೈದಾಗ ಯವನದು, ಎಲ್ಲಿ ತನಕ ನಮ್ಮ ಜೀವನದಾಗ ಕಮಸ್ತೇವೆ ಅಲ್ಲಿ ತನಕ ನಮ್ಗೆ ಹೆಂಡ್ರ ಮಕ್ಕಳು ಕಿಮ್ಮತ್ ಕೊಡ್ರು. ನಮ್ಮ ಶರೀರ ಇದ್ದಂಥ ನಮ್ಗೆ ಯವನ್ ಹೋಯ್ತು, ಮಾತು ಖತಮ, ನಮ್ಮ ಆಮ್ದನಿ ಕಮ್ಮಿ ಆಯ್ತು, ನಮಗೆ ಇಲ್ಲಿ ಜೀವನದೊಳಗೆ ಎಲ್ಲ ಹೊಡೆದು ಹೋಯ್ತಾವ. ಬೇಕಂದ್ರೆ ನಮ್ಗೆ ಚಹಾ ಕುಡ್ಲಾಕು ಸಾಧ್ಯ ಇಲ್ಲ, ನೀರು ಕುಡ್ಲಾಕು ಸಾಧ್ಯ ಇಲ್ಲ, ಇಲ್ಲಿ ನಮ್ಮವ್ರು ಯಾರಿಲ್ಲ. ಇಡೀ ಜೀವನೇ ಹೆಂಡತಿಗಾಗಿ, ಮಕ್ಕಳಿಗಾಗಿ, ಸಂಪತ್ತಿಗಾಗಿ, ಕಿಮ್ಮತ್ ಕೀರ್ತಿಗಾಗಿ, ಮಾನ ಸಮ್ಮಾನಕ್ಕಾಗಿ ನಮ್ಮ ಜೀವನ ಕಳೆದೇವು ಬಳಿಕಂದ್ರೆ ಆ ನಾವು ಮಾಡಿದ ಕಾರ್ಯ ಮಾಡಿದೆವು, ಆ ಕಾರ್ಯ ನಮ್ಗೆ ಎಲ್ಲೂ ಕೆಲಸಕ್ಕೆ ಹೋಗಿಲ್ಲ. ಹಿಂಗೆ ಹ್ಯಾಂಗೆ ನೀರಾಗ ಕೆದರ ಉಸುಬಿನಾಗ ನೀರು ಕೆದ್ರ ನೀರು ಬರ್ತಾವ ಬಳಿಕಂದ್ರೆ ನೀರು ಮ್ಯಾಗಿಗೆ ಬರುತ್ತೆ, ಎತ್ತೋಯ್ತು ಗೊತ್ತಿಲ್ಲ. ಹಂಗೆ ಅದರಂತೆ ಉಸು ಬಿದ್ದಪ್ಲೆ ಸಂಸಾರ ಉಸು ಬಿದ್ದಪ್ಲೆ. ಏಸು ನೀರು ಹಾಕ್ರಿ ಮ್ಯಾಗಿಂದು ಇಲ್ಲ, ಸಾಧ್ಯ ಇಲ್ಲ. ಹಾಂ, ಕೆದ್ರ ಸಿಕ್ತ ಬಳಿಕಂದ್ರೆ ಕೆದರ್ಬೇಕು ಯಾಕೆ ಜೀವನದಾಗ? ಈ ಜೀವನದಾಗ ಅಷ್ಟ ಐಶ್ವರ್ಯ ಸಂಪತ್ತು ಸಮ ಎಲ್ಲಾನು ಜೀವನದಾಗ ಮಾಡಿದೇವೆ, ನಮ್ಗೆ ಏನು ಬಂತು? ಅಂದ ಸಮಯದಾಗ ಸಂಕಟ ಏನು ಹೊಂಟದ? ಹೊಲನ, ಮನೇನ, ಜಾತಿನ, ಗೋತ್ರ, ಶಾಣಿನ, ಕೈನ, ಗರೀಬ್ನ, ದುಡ್ಡ, ಸಂಪತ್ತ, ಮುತ್ತು, ಹೊಳನ, ಜೀವನದಾಗ ಏನು ಹೊಂಟದ? ಏನು ಹೊಂಟಿಲ್ಲ. ಬೆಳಗ್ಗೆ ನಾವು ಅದಕ್ಕಾಗಿ ನಾವು ಏಟ್ ಕುಂತೇವೆ ನೋಡ್ರಿ, ಏಟ್ ಕೈದೆ ನೋಡ್ರಿ, ಎಷ್ಟು ಮಾಡಿದೆ ನೋಡ್ರಿ.
ಆ ಶರಣ ಆ ಬುದ್ಧನಂತ ವ್ಯಕ್ತಿ ಅಂದ, ನೋಡಪ್ಪ ಶಂಬರ್ ಔಷ ಔಷ ಹೋಯ್ತೆಂದು ಮೃತ್ಯು ನೀ ತಯಾರಿ ಮಾಡಿಲ್ಲ ಬಳಿಕಂದ್ರೆ ಈಗ ಬಳಿಕ ಬಂದಾಗ ನೀ ಏನ್ ಮಾಡ್ತಿ? ಅದ ಬಳಿಕ ಈಗಾರ ಬಿಡು, ಈಗಾರ ಬಿಡು, ಮೋಸ ರೂಪಿ ಬಿಡು, ನಿನ್ನ ಗುಡ ನಿನ್ನ ಶರೀರ ಪೂರ ಹಣ್ಣಾಗ್ಯದ, ಹಣ್ಣಾಗ್ಯದ ಪೂರ ಗಿಡದ ಹಯ್ಯ ಗಿಡದಕ್ಕಿದ್ದಂಥ ಎಲಿ ಹಣ್ಣಾಯ್ತಂದ್ರೆ ಹ್ಯಾಂಗೆ ಕೇಳ್ತಂತ ಕಡ್ಬೀಳ್ತದೋ ಹಂಗೆ ನಿನ್ನ ನಿನ್ನ ಶರೀರ ಪೂರ ಹಣ್ಣಾಗ್ಯದ. ಬೀಳೋ ಕೋಶಿಶ್ ಮಾಡಿ ಇನ್ನ ಮೆತ್ಕೋತಂದ್ರೆ ಆಗಲ್ಲ. ಇದೊಂದು ಜಗತ್ತೊಂದು ಗಿಡ ಇದ್ದ ಇದಕ್ಕೆ ನಾವು ಒಂದು ಒಂದು ಎಲಿ ಇದ್ದಪ್ಪ ಇದ್ದೇವೆ. ಹಚ್ಚಗಿದ್ದ ಭಾಳ ಚಂದ ಕಾಣಿಸ್ತೇವೆ. ಬಳಿಕ ಯಾವಾಗ ಎಲಿ ಅರ್ಶಿನ ಬೀಳತ್ತೋ, ಯಾವಾಗ ಹಚ್ಚಕ್ ಬೀಳತ್ತೋ ಮಾತು ಮುಗೀತು. ಯಾರಿಗೆ ಚಂದ ಅನ್ಸಲೇವಿ? ಗಿಡದ ಮ್ಯಾಗ ಇದ್ರ ಭೀ ಚಂದ ಅನ್ಸಲೇವಿ, ಕೆಳಗೆ ಬಿದ್ರ ಭೀ ಚಂದ ಅನ್ಸಲೇವಿ. ಯಾರಿಗೂ ಚಂದಿಲ್ಲ, ಯಾವ ವಸ್ತುನೂ ಚಂದಿಲ್ಲ. ಎಲ್ತಂಗ ನಮ್ಮ ಪುಣ್ಯ ಅದಾವ, ಎಲ್ತಂಗ ನಮ್ಮ ಯೌವನ ಅದಾವ, ನಮ್ಗೆ ಎಲ್ಲರೂ ಚಂದ ಇದ್ದೇವೆ. ಎಲ್ತಂಗ ನಮ್ಮ ಪುಣ್ಯ ಕಟ್ಟಾಯ್ತು, ನಮ್ಮ ಯೌವನ ಕಟ್ಟಾಯ್ತು, ಮಾತು ಖತಮ್, ಜೀವನದ ಎಲ್ಲೋ ಅಧೋಗತಿ ಪ್ರಾಪ್ತಿ ಆಯ್ತು. ಅವಶ್ಯ ಹೆಚ್ಚಾಗ್ಬೋದು. ಈಗ ಶಂಬರ್ ವರ್ಷ ಕಳ್ಕೊಂಡಿದ್ದು, ಈಗ ನಾ ಕಳೆದ ಒಂದು ಎರಡು ವರ್ಷ ಮೂರು ದೊಡ್ಡ ಆಯ್ತು. ದೊಡ್ಡ ಶಂಬರ್ ಆ ಕಳೆದ ಶಂಬರ್ ವರ್ಷನಾಗ ಏನು ಮಾಡಿಲ್ಲ ಬಳಿಕಂದ್ರೆ ಎರಡು ಮೂರು ವರ್ಷನಾಗ ನೀ ಏನು ಮಾಡ್ಕೋತಿಯಪ್ಪ ಮೃತ್ಯು ಸಲಕ. ಇವತ್ತಿನ ಹರಗುರು ಚರಮೂರ್ತಿ ಇದೇ ಹೇಳ್ಕೊಂಬರ್ತಾರೆ. ಇವತ್ತು ಮಾರ್ಕೆಟ್ ನೋಡ್ರಿ, ನಮಗೆ ಸೋಂಚ್ ನಮ್ಗೆ ಬಂದಿಲ್ಲ, ನಮ್ಗೆ ಯಾರು ಹೇಳೋರು ಆಗಿಲ್ಲ. ಇವತ್ತು ಗುರುಗಳು ನಾವು ಇವತ್ತು ಜಗದಾಗ ಗುರುಗಳು ಲೆಕ್ಕ ಇಲ್ಲ. ಊರು ಊರಿಗೆ ಗುರು, ಮನೆ ಮನೆ ಗುರು, ಎಲ್ಲ ಗುರುಗಳೇ. ಕಾವಿ ಹಾಕಿ ದಾಡಿ ಬಿಟ್ಟ ಗುರುಗಳೇ, ಮಾತು ಮುಗಿದು ಕಾವಿ ಹಾಕಿ ಗುರುಗಳೇ, ಕಾವಿ ಲುಂಗಿ ಕಟ್ಕೊಂಡು ಗುರುಗಳೇ, ಕಾವಿ ಅಂಗಿ ಹಾಕಿ ಗುರುಗಳೇ, ಮುಗಿತು ಗುರುಗಳೇ. ನಾವು ಇಷ್ಟ ವಿಶ್ವಾಸ ಸಿಕ್ಕಿದಂತ ಕೇಳಿದ್ರೆ ಲೆಕ್ಕ ಇಲ್ಲ ವಿಶ್ವಾಸ. ಅಲ್ಲಿ ಹೋದೆ ನಾವು ಜೀವನದಾಗ ಕಾಲು ಬಿದ್ದು ಕೈ ಬಿದ್ದವ್ರು ಯಾರ ಒಂದು ನಿಮಿತ್ತ ಹೇಳ್ತಾವೆ, ನೀವು ಈ ಈ ದಂಧೆ ಮಾಡ್ರಿ, ನೀವು ಇದು ಮಾಡ್ರಿ, ಈ ತೈತ ಕಟ್ಕೋರಿ, ನೀವು ಸುತ್ತ ಹಾಕ್ರಿ, ಹುಣ್ಣಿ ಬರ್ರಿ, ಅಮಸಿ ಬರ್ರಿ, ನನ್ನ ಆಶೀರ್ವಾದ ನಿಮ್ಮಲ್ಲಿ ಇರ್ತದ, ನೀವು ನನ್ನ ಕೈ ಮೇಲದ, ನಾ ಸದಾ ಬರ್ತಿ ನಮ್ಮ ಮನೆ ಕೈತಾ, ನಿಮ್ಮ ಮನೆಗೆ ಬಂದೋಬಸ್ತ್ ಮಾಡ್ತಾ ಹುಚ್ಚ, ನಿನ್ನ ಬಂದೋಬಸ್ತ್ ನಿನ್ಗೆ ಗೊತ್ತಿಲ್ಲ, ಯಾರಿಗೆ ಬಂದೋಬಸ್ತ್ ಮಾಡೋರು. ಟೋಟಲ್ದಾಗ ಇವು ಯಾವ ಈ ಮಾತಾಡ್ತಾನೋ ಜೀವನದೊಳಗೆ ಅವ ನಿಮ್ಗೆ ಎಲ್ಲಕ್ಕಿಂತ ಸರ್ವಶ್ರೇಷ್ಠ ಮಾನವ ಕುಲಕೋಟಿ ದುಶ್ಮನನವ. ಯಾವ ನಿಮಗೆ ಸಾರ್ಸ್ ಕಳಿಸ್ತಾನೋ, ಯಾವ ನಿಮಗೆ ಮಸ್ತ್ ಮಾಡಿ ಕಳಿಸ್ತಾನೋ ಜೀವನದಾಗ ಅವನಂತ ದುಶ್ಮನ್ ಜೀವನದಾಗ ಮತ್ತೆ ಯಾರಿಲ್ಲ. ಒಬ್ಬ ದೊಡ್ಡ ದುಶ್ಮನ್ ತಿಳ್ಕೊರಿ ಕಾವಿ ಹಾಕಿ. ಯಾವ ಗುರು ಹನೋ ನಿಮ್ಗೆ ಹೋಗಿ ಮೇಲೆ ಸತ್ಯ ಮಾತಾಡಿ ನಿಮ್ಗೊಂದು ಒಂದು ಒಂದು ಮಾತಿನ ಪೆಟ್ಟು ಕೊಟ್ಟು ಕಳಿಸ್ಕೊಡ್ತಾನೆ, ಎಚ್ಚರಿಕೆಯಾಗಿ ಮಾತು ಹೇಳ್ತಾನೆ. ಗುರು ಸದ್ಗುರು ಎಂದು ಭೀ ಸೋಕಿ ಸಮತೆ ಮಾತು ಹೇಳಲ್ಲ, ಆಶಿಕ್ ಮಾತು ಹೇಳಲ್ಲ. ಯಾಕೆ? ಸದ್ಗುರು ಜೀವನ ಸತ್ಯ ನಡೆದಂಥ ವ್ಯಕ್ತಿ ಅವ್ನು ನಿಶಬಲ್ ಇರ್ತಾನೆ. ಎಂದೂ ಅವನಿಗೆ ಅರಿವು ಹಾಕೊಂಡು ಅವ್ನು ಬೇಜತಿ ಇಜ್ಜತ್ ಬ್ಯಾಂಕ್ ಬೇಕಾಗಿಲ್ಲ ಅವನಿಗೆ. ಇಜ್ಜತ್ ಬೇಜತ್ ಕಟ್ಟಿಕ್ಕಿರ್ತಾನವ, ಅವನಿಗೆ ಲೆಕ್ಕ ಇಲ್ಲ. ಸತ್ಯ ಮಾತಾಡ್ಬೇಕವ. ಸತ್ಯ ನಮ್ಮ ಜೀವನದಾಗ ಇಟ್ಟು ಅದ್ಭುತ ಅನ್ನೋದಕ್ಕಿಂತ ಭಾಳ ಈಜಿದ. ಅದ್ರ ನಮ್ಮ ಜೀವನದಾಗ ಯಾವಾಗಲೂ ಅಸತ್ಯ ನಡೆದಿದ್ದಂಥ ವ್ಯಕ್ತಿ ಇದ್ದೆ ನಾವು. ಆ ಸತ್ಯನೇ ಮಾತು ಕೇಳಬೇಕು, ಆ ಸತ್ಯನೇ ಮಾತು ಕೇಳಬೇಕು, ಆ ಸತ್ಯ ಮಾತು ಹೇಳಬೇಕು, ಆ ಸತ್ಯನೇ ನೋಡಬೇಕು, ಆ ಸತ್ಯನೇ ಕೇಳಬೇಕು. ನಮ್ಮ ಜೀವನದಾಗ ಧಾರಣ ಮಾಡಿದೇವಿ. ನಮ್ಮ ಸತ್ಯ ವಸ್ತು ಯಾರ ಹೇಳ್ದೋ ಅಂತ ತಲೆಯಾಗ ಒಂದು ಮಳಿ ಹೊಡೆದಂತೆ ಐತೆ ನಮ್ಮ ಜೀವನಕ್ಕೆ. ಭಾಳ ಕೈ ಅದ್ರ ಕೈ ಯಾಕಂತ ಕೇಳಿದ್ರೆ ಜೀವನಕ್ಕೊಂದು ಅಮೃತಮಯ ಆಗ್ಬೇಕು.
ಏಟ್ ಲೋಕದ ನಿಮಗೆಲ್ಲ ಮಿಟ್ಟ ಮಿಟ್ಟ ಮಾತು ಹೇಳ್ತಾವಲ್ಲ, ಜೀವನ ಬರ್ಬಾರ್ದು ಮಾಡಕ್ ನಿಮ್ ಗುಣ ನಿಮ್ಮ ದುಶ್ಮನ್ ಅವರೆಲ್ಲ. ಏಟ್ ಒಂದು ವ್ಯಕ್ತಿ ಯಾವ ಏಟ್ ನಕ್ ನಕ್ಕಿ ಮಾತು ಹೇಳ್ತಾನೋ, ಯಾವ ನಿಮ್ಗೆ ಏಟ್ ನಕ್ ಚಂದ ಮಾತು ಹೇಳ್ತಾನೋ ಜೀವನದಾಗ ಅವ ನಿಮ್ಮ ದುಶ್ಮನ್ನ ಮುಕ್ತಿಸಿಲ್ಲ, ಮುಕ್ತಿ ದ್ವಾರಸ್ಲಕ್ ನಿಮ್ ದುಶ್ಮನ್ನವ. ಆ ಮಾತು ಕೇಳಿ ಹುಚ್ಚಾಗ್ಲಿಕ್ಕೆ ಹೋಗ್ಬೇಡ, ಎಚ್ಚರ ಆಗು ಹೇ ಮಾನವ. ಯಾಕಂತ ಕೇಳಿ ಜನ್ಮ ಮತ್ತೆ ಬಂದಿಲ್ಲ, ಮತ್ತೆ ಬರೋದಿಲ್ಲ. ನಾವು ಇದ್ದೇವೆ, ಮತ್ತೆ ಯಾರು ಬರೋದಿಲ್ಲ. ಯಾವ ಜನ್ಮ ಪುಣ್ಯ ನಮ್ಮ ಕೈದ ಇಲ್ಲಿ ಇದ್ದೇವೆ, ಆದ್ರೆ ಈ ಜನ್ಮ ಹೋಯ್ತು, ಮತ್ತೆ ಆ ಜನ್ಮ ಸಿಗಲ್ಲ. ಈ ಜನ್ಮ ಅದ್ಭುತದ, ಅನಂತದ, ಅಪರಂಪಾರದ, ಮಹಂತದ, ಮಧುರದ, ಮಾಧುರ್ಯದ, ಅದ್ಭುತ ಶಕ್ತಿಶಾಲಿಯದ. ಇದರ ಜೀವನದಾಗ ಇದ್ದಂಥ ಮತ್ತೆ ಯಾವ ಜನ್ಮದಾಗ ಇಲ್ಲ, ಅದು ಇದ್ರೊಳಗದ. ನಾವು ಯಾವಾಗ ತನುಮನ ಭಾವದ ನಮ್ಮ ಜೀವನದಾಗ ಯಾವಾಗ ನಾವು ಇದಕ್ಕೆ ನಾವು ನೋಡ್ತೇವೆ, ಕೇಳ್ತೇವೆ, ನಮ್ಮ ಜೀವನ ಧನ್ಯ ಎಲ್ಲ ಸಾಧ್ಯದ, ಸುತ್ತೆಲ್ಲ ಸಾಧ್ಯದ. ಆಗ ಎಲ್ತನ ನಮ್ಮ ಜೀವನಕ್ಕೆ ನಾವು ಅದ್ಭುತ ನೋಡಿಲ್ಲ ಅಂದ್ರೆ ಜೀವನ ಅದ್ಭುತ ಎಲ್ಲ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಇಂಥ ಜೀವನ ಅಂತ ಕೇಳಿದ್ರೆ ಇದು ಇದು ಬಹಳಷ್ಟು ಮಧುರ ಮಾಧುರ್ಯ. ಈ ಈ ಈ ಭಾವದೊಳಗ ಈ ಭಾವದೊಳಗ ಜೀವನದಾಗ ಯಾವ ವ್ಯಕ್ತಿ ಮೃತ್ಯು ಸಲಕ್ಕೆ ಯಾವ ರೆಡಿ ಅನ್ನೋ ಅವನಂತ ಶ್ರೇಷ್ಠ ವ್ಯಕ್ತಿ ಯಾವಿಲ್ಲ. ಶರಣರಿಗೆ ಮರಣವೇ ಮಹಾನವಂತ ಹರಗುರು ಚರಣದಲ್ಲಿ ಹೇಳ್ತಾರೆ. ಸೂರ್ಯ ಟೈಮ್ ಬರೋ ಟೈಮ್ ನಾವು ನಮಸ್ಕಾರ ಮಾಡಿ, ಹೇ ಪರಮಾತ್ಮ, ಹೇ ನಾಥ, ನಂಗೆ ಸಾವು ಕೊಡು, ಹೇ ನಾಥ ಸಾವು ಕೊಡು. ಜೀವನದಾಗ ನಾವು ಸಾ ಎದ ಮೇಲೆ ಭೀ ಆಸೆ ಇಲ್ಲ. ನಾ ಹೆಂಡ್ರು ಮಕ್ಕಳು ಸಂಪತ್ತು ಅಷ್ಟೇ ಬರೀ ಏರ್ಮೇ ಇಲ್ಲ. ಖಾಲಿ ಜೀವನ ಧನ್ಯ ಮಾಡಬೇಕು, ಶುದ್ಧ ಮಾಡಬೇಕು, ಪರಮುಕ್ತಿ ಪಾಲನೆ ಆಗ್ಬೇಕು, ಜನ್ಮ ಹುಟ್ಟಿ ಸಾರ್ಥಕ ಮಾಡ್ಬೇಕು. ಇದು ಬಿಟ್ಟು ಮತ್ತೆ ಜೀವನದಾಗ ಏನಿಲ್ಲ. ಆ ಸೋಂಚ್ ನಮ್ಮಲ್ಲಿ ಬರ್ಬೇಕು, ಆ ಸಮಾಜ ಮೇಲೆ ಬರ್ಬೇಕು. ನಮ್ಮ ಜೀವನದಾಗ ಬೋಧ ಮಾಡೋ ಮಂದಿ ಭಾಳ ಸಿಗ್ತಾವ, ಭಾಳ ಮಂದಿ ಸಿಗ್ತಾವ. ಆದ್ರೆ ಸದ್ಗುರು ನಮ್ಮ ಜೀವನಕ್ಕೆ ಉದ್ಧಾರ ಮಾಡೋ ವ್ಯಕ್ತಿ ನಮ್ಮ ಜೀವನಕ್ಕೆ ಯಾವ ಸಿಗಲ್ಲ. ಹತ್ರ ಹೊತ್ಮಂದಾಗ ನಮ್ಮ ಶಾಂತರ ಮಾತು ಹೇಳ್ತಾರೆ. ದೊಡ್ಡ ದಾಡಿ ಬಿಡ್ತಾವ ಎಲ್ಲ, ಒಂದು ಬೀಡಿ ಬಿಡೋದಾಗಿಲ್ಲ, ಒಂದು ಗಾಂಜಾ ಬಿಡೋದಾಗಿಲ್ಲ, ಅವ್ರಿಗೆ ಒಂದು ಚಟ ಬಿಡೋದಾಗಿಲ್ಲ, ಬಳಿಕ ಜೀವನಕ್ಕೆ ಸಾಧು ಅಂತ ಹೇಳ್ಕೊತೇವೆ ನಾವು ಜೀವನಕ್ಕೆ. ಅಂತರ ಮಾತು ಕೇಳಿ ನಾವು ಜೀವನ ಅದ್ಗತಿ ಪ್ರಾಪ್ತಿ ಮಾಡ್ತೀವಿ. ಪುಣ್ಯಾತ್ಮಗಳೇ, ನಾವು ಎಚ್ಚರಿಕೆ ಆಗ್ಬೇಕು. ಯಾಕಂತ ಕೇಳಿದ್ರೆ ಸದ್ಗುರು ಭಾಳ ಅಲ್ಲಾಗ ಧಕ್ಕಿ ಹೊಡಿತಾನೆ, ಪೆಟ್ಟು ಹೊಡಿತಾನ ಅಂದ್ರೆ ಉದ್ಧಾರ ಆಗ ಹೊಡಿತಾನವ, ಹಿಂಗೆ ಹೊಡಿಲವ. ಎಚ್ಚರಿಕೆ ಆಗ, ಎಚ್ಚರಿಕೆ ಆಗ. ಒಂದು ಬೈದೆ ಒಂದು ಸಾಧು ಒಂದು ವೈರಾಗ್ಯದಿಂದ ಹೇಳ್ತಾನವ, ನೀನು ಶಾಣೆ ಆಗು, ಜಾಗ್ರತ ಆಗು, ಎದ್ದೇಳು ಅಂತ ಹೊಡಿತಾನವ. ಅವನಿಗೆ ನಾವು ಭಾಳ ದುಶ್ಮನ್ ತಿಳ್ಕೊತೇವೆ, ಅವನಿಗೆ ನಾವು ದು ಭಾಳ ಹಲ ತಿಳ್ಕೊತೇವೆ. ಆದ್ರೆ ಅವ ಎಂದೂ ಅಲಾಗಿಲ್ಲ. ನಮ್ಮ ಕಲ್ಯಾಣ ಸಲ ಕೇಳ್ತಾನ, ನಮ್ಮ ಜೀವನ ಧನ್ಯ ಆಗಲಿ, ಕಲ್ಯಾಣ ಆಗಲಿ. ಅದು ನಮ್ಮ ಕಲ್ಯಾಣ ಮಾತು ಬೇಕಿಲ್ಲ ನಮಗೆ. ಯಾವಾಗಲೂ ಯಾವಾಗಲೂ ಅದ್ಗತಿ ಪ್ರಾಪ್ತಿ ಮಾಡೋದ, ನಾವು ಖುಷಿ ಮಾಡಿ ಕಳ್ಸೋದ, ನಮ್ಗೆ ಖುಷಿ ಆಗದ. ನಮ್ಮ ತೈತ ಕಟ್ಕೊಂಡು ಕೊಳ್ಳಾಗ ಒಂದು ಮಾತು ಹೇಳ್ಕೊಂಡು ನಾವು ಸುತ್ತ ಹಾಕೋದು ಹೀಗೆ ಹೇಳ್ಬೇಕು, ನಾವು ಭಾಳ ಚೆಂದಾಗಿರ್ತೀವಿ. ಪುಣ್ಯಾತ್ಮಗಳೇ, ಜೀವನ ಭಾಳ ವಿಚಿತ್ರದ, ಭಾಳ ತಿಳ್ಕೊಂಬದ, ಭಾಳ ಕಳ್ಕೊಂಡಿದ್ದ ನಾವು ಜೀವನಕ್ಕೆ, ಭಾಳ ಅವಶ್ಯವಾಗ್ಯದ. ಮುಂದೆ ಥೋಡೆ ಉಳ್ದದ. ಇದಕ್ಕೆ ಭಾಳ ಕಲಿಬೇಕು, ಭಾಳ ಚಂದ ಇರಬೇಕು, ಭಾಳ ನೋಡಬೇಕು. ಮೃತ್ಯು ಮೃತ್ಯು ನಾವು ಶೋಧ ಮಾಡಲಿ. ಈ ಒಳಗೆ ಹರ ವ್ಯಕ್ತಿ ಸಾಯವನ, ಸಾಯುವಂಥ ವ್ಯಕ್ತಿ ಯಾವನೂ ಇಲ್ಲ. ಹರ ವ್ಯಕ್ತಿ ಸಾಯವನ ಬಳಿಕಂದ್ರೆ ಸಾಯದ ಭಾಳ ವ್ಯತ್ಯಾಸ ಅದ.
ನಾವು ಯಾವಾಗ ಇದಕ್ಕೆ ಪಾಲನೆ ಮಾಡ್ತೇವೆ, ಇದಕ್ಕೆ ಯಾವಾಗ ನಾವು ಸೋನ್ಸ್ ಮಾಡ್ತೇವೆ, ಪುಣ್ಯ ಯಾವಾಗ ಮಾಡ್ತೇವೆ, ಇವು ನಿಮ್ಮ ಜೀವನಕ್ಕೆ ಒಂದು ಧನ್ಯ ಆಯ್ತದ. ಇವತ್ತು ನಾವು ನೀವು ಕುಂತಿ ವೈರಾಗ್ಯ ಪ್ರಾಪ್ತಿ ಮಾಡಬೇಕು, ನಾವು ಅಧ್ಯಾತ್ಮಗಳಿಬೇಕು, ಹರಗುರು ನಾಮಶ್ರವಣೆ ಮಾಡಬೇಕು, ನಮ್ಮ ಜೀವನದಾಗ ಒಂದು ಅದ್ಭುತ ತಿಳ್ಕೊಬೇಕು. ಇವು ಜೀವನದ ಒಂದು ಧನ್ಯ ಎಲ್ಲ ಸಾಧ್ಯ ಅದ ಪುಣ್ಯಾತ್ಮಗಳೇ. ಇದು ಮೃತ್ಯು ಸೋನ್ ಮಾಡಬೇಕಾದ್ರೆ ಜೀವನಕ್ಕೆ ನಾವು ಪೆಲೆ ನಮ್ಮ ನಾವು ಸಾಯ್ಬೇಕಾಗ್ಯದ, ನಮ್ಮ ನಾವು ತಿಳ್ಕೊಬೇಕಾಗ್ಯದ. ಇದು ಜನ್ಮದಾಗ ಈಗ ಸಾಧ್ಯದ, ಮತ್ತು ಸಾಧ್ಯ ಇಲ್ಲ, ಮತ್ತು ಯಾವಾಗಲೂ ಸಾಧ್ಯ ಇಲ್ಲ, ಇದೇ ಜನ್ಮ ಸಾಧ್ಯ ಅದ. ಇದು ಮಾಡಿದ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿಮಂತರಾಗಬೇಕು, ಶಕ್ತಿವಂತರಾಗಬೇಕು. ಸಮರ್ಥ ಗುರುನಾಥ ಎಲ್ಲ ಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮ ಎಲ್ಲರ ಮನೆ ಸದಾ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು.